ಈತ ಸೂರ್ಯನಿಂದ ಪಶ್ಚಿಮ ದಿಗ್ಭಾಗದಲ್ಲಿ ಧನುರಾಕಾರ ಪೀಠ, ಬಿಲ್ಲಿನ ಆಕಾರ ಪೀಠದಲ್ಲಿ ಕೊಟ್ಟಿರ್ತಾನೆ ಕರಿ ಎಳ್ಳಿನ ಮೇಲೆ. ಈತನ ಪೂಜೆ ಮಾಡೋದ್ರಿಂದ ಏನು ಉಪಯೋಗ ಇದೆ ಅಂತಂದ್ರೆ, ಈತ ಸೂರ್ಯನಿಂದ ಪಶ್ಚಿಮ ದಿಗ್ಭಾಗದಲ್ಲಿ ಕೊಟ್ಟಿರ್ತಾನೆ. ಕ್ಷಣಾರ್ಧದಲ್ಲಿ ಆತ ನಮ್ಮನ್ನ ಮುಳುಗಿಸ್ಬಿಡ್ಬಲ್ಲ ಅಥವಾ ತೀರಾ ಉನ್ನತ ಮಟ್ಟಕ್ಕೆ ತರಬಲ್ಲ. ಅದಕ್ಕೋಸ್ಕರ ಆತನ ಕಂಡ್ರೆ ಎಲ್ಲರಿಗೂ ಭಯ ಜಾಸ್ತಿ. ಶನಿ ಅಂತ ಯಾರು ಹೇಳೋದಿಲ್ಲ, ಶನೇಶ್ವರ, ಶನಿ ಪರಮಾತ್ಮ ಎಂದು ವಿಶೇಷವಾಗಿ ಸಂಬೋಧನೆ ಮಾಡ್ತಾರೆ. ಹಾಗೆ ನಾವು ಒಳ್ಳೊಳ್ಳೆ ಮಾತಾಡಿದ್ರೆ ಆತ ನಮ್ಮನ್ನು ಬಿಟ್ಬಿಡ್ತಾನೆ ಅಂದ್ರೆ ಖಂಡಿತ ಇಲ್ಲ. ನಮ್ಮ ಜನ್ಮಕ್ಕೆ ಬಂದಾಗ ಅತಿ ಕಷ್ಟವನ್ನು ಕೊಡಬೇಕು ಅಂತ ನೋಡ್ತಾನಂತೆ ಶನಿ ಪರಮಾತ್ಮ. ಜನ್ಮಕ್ಕೆ ಬರೋದು ಅಂತಂದ್ರೆ ಏನು, ನಮ್ಮ ರಾಶಿ ನಮ್ಮ ನಕ್ಷತ್ರ ಯಾವ್ದಿರುತ್ತೆ ಅಲ್ಲಿಗೆ ಬಂದಾಗ ಜನ್ಮಕ್ಕೆ ಬಂದಿದ್ದಾನೆ ಅಂತ ಅರ್ಥ. ಹಾಗೆ ಬಂದ ಈಗ ಮೀನ ರಾಶಿಲಿದ್ದಾನೆ. ಹಾಗಾಗಿ ಆತನ ವಿಶೇಷವಾಗಿ ನಾವು ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಕಷ್ಟ ಕೊಡಬೇಡ ಅಂದ್ರೆ ಬಿಟ್ಬಿಡ್ತಾನ? ಖಂಡಿತ ಇಲ್ಲ. ಜನ್ಮಕ್ಕೆ ಬಂದಾಗ ಅತಿ ಕಷ್ಟ ಕೊಡಬೇಕು ಅಂತ ನೋಡ್ತಾನೆ. ಅತಿ ಕಷ್ಟ ಜಾಸ್ತಿ ಯಾವುದು? ಪ್ರಾಣ ತೆಗಿಬೇಕು, ಅದನ್ನ ನೋಡ್ತಾನಂತೆ. ಮೊದಲು ಪ್ರಾಣ ತೆಗೆದ್ಬೇಡ ಅಂತ. ಬೇರೆ ಗ್ರಹಗಳ ದೃಷ್ಟಿ ಚೆನ್ನಾಗಿದ್ರೆ ಅದನ್ನು ಕಡಿಮೆ ಮಾಡ್ಕೊಳ್ತಾನಂತೆ. ಒಂದು 6 ತಿಂಗಳು ಮನೆ ಬಿಟ್ಟು ಹೋಗ್ಬಿಡ್ಬೋದು, ಹಂಗೆ ಮಾಡ್ತಾನಂತೆ. ಇನ್ನೂ ಶುಭ ಗ್ರಹಗಳ ದೃಷ್ಟಿ ಚೆನ್ನಾಗಿದ್ರೆ ಅದನ್ನ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾನೆ. ಅಂದ್ರೆ ಬುಧ, ಗುರು ಇವರೆಲ್ಲ ಒಳ್ಳೆಯ ಗ್ರಹಗಳು, ಇಂಥರ ದೃಷ್ಟಿ ಚೆನ್ನಾಗಿದ್ರೆ ಅದನ್ನ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಸಾಯಂಕಾಲ ಆದ್ರೆ ಅವ್ನು ಮನೆ ಬಿಟ್ಟು ಹೋಗ್ಬೇಕು, ಯಾರಿಗೂ ಹೇಳ್ಬಾರ್ದು, ಇಂಥ ಬುದ್ಧಿಯನ್ನು, ಕೆಟ್ಟ ಬುದ್ಧಿಯನ್ನು ಕೊಡ್ತಾನಂತೆ ಶನಿ ಪರಮಾತ್ಮ. ಅದಕ್ಕೋಸ್ಕರ ಆತನ ಪೂಜೆ ಮಾಡಿ ಪ್ರಾರ್ಥನೆ ಬಿಟ್ಟು, ನೀನು ಎಷ್ಟೇ ಕಷ್ಟ ಕೊಡು, ಸುಖ ಕೊಡು, ಐಶ್ವರ್ಯ ಕೊಡು, ಏನೇ ಕೊಟ್ಟರು ಕೂಡ ಇಂಥ ಕೆಟ್ಟ ಬುದ್ಧಿಯನ್ನು ನನಗೆ ಯಾವುದನ್ನು ಕೊಡಬೇಡಪ್ಪ ಅಂತ ಹೇಳ್ಬಿಟ್ಟು ಶನಿ ಪರಮಾತ್ಮನ ಪೂಜೆ ಮಾಡಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಈ ಶನಿ ಪರಮಾತ್ಮ ದೇವಾನು ದೇವತೆಗಳಿಂದ ಹಿಡಿದು ನರಮಾನವರಿಗೆ ಎಲ್ಲರಿಗೂ ಕಷ್ಟವನ್ನು ಕೊಡ್ತಕ್ಕಂಥವನು. ಹಾಗಾಗಿ ಎಲ್ಲರಿಗೂ ಕಷ್ಟ ಕೊಟ್ಟಂತ ಶನಿ ಪರಮಾತ್ಮ ಆಂಜನೇಯನ ಹತ್ರಕ್ಕೆ ಬಂದಂತೆ, ನಿನಗೂ ನಾನು ಕಷ್ಟ ಕೊಡಬೇಕು ಅಂತ ಹೇಳ್ಬಿಟ್ಟು. ಆಗ ಆಂಜನೇಯ ಹೇಳ್ತಾನಂತೆ, ಅಲ್ಲ ಯಾತಕ್ಕೋಸ್ಕರ ನೀನು ಎಲ್ಲರಿಗೂ ಕಷ್ಟ ಕೊಡ್ತಾ ಇದೀಯಾ ಅಂತ ಕೇಳಿದಾಗ, ಈ ಭೂಲೋಕದಲ್ಲಿ ಜನಗಳು ಕಷ್ಟ ಬಂದ್ರೆ ಮಾತ್ರ ದೇವ್ರ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ, ಕೊಂಡಾಡ್ತಾರೆ, ಇಲ್ಲದೆ ಹೋದ್ರೆ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ನವಗ್ರಹದಲ್ಲಿ ನನಗೆ ಒಂದು ಪೋರ್ಟ್ಫೋಲಿಯೋ ಕೊಟ್ಬಿಟ್ಟಿದ್ರೆ ಅವರು ಅದು ಕಷ್ಟ ಕೊಡೋದು ಕೂಡ ಅವ್ರು ಒಳ್ಳೆಯದಕ್ಕೇನೆ. ಅಂದ್ರೆ ಅವರು ಕಷ್ಟ ಬಂದಾಗ ದೇವ್ರ ಪೂಜೆ ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ. ಹಾಗಾಗಿ ನಾನು ಕಷ್ಟ ಕೊಡ್ತಕ್ಕಂಥ ಇದೇ ಉದ್ದೇಶದಿಂದ. ಅಲ್ಲಪ್ಪ, ನರಮಾನವರು ಅವರು ಏನೋ ಮಾಡ್ತಾರೆ ಬಿಟ್ಬಿಡು, ನಾನು ಶ್ರೀರಾಮಚಂದ್ರ ಪರಮ ಭಕ್ತ, ರಾಮಧ್ಯಾನ ಒಂದು ಬಿಟ್ಬಿಟ್ರೆ ನನಗೆ ಇನ್ನೇನು ಬೇಕಾಗಿಲ್ಲ, ಹಾಗಾಗಿ ನನಗೆ ಯಾಕೆ ಕಷ್ಟ ಕೊಡ್ತಾ ಇದೆಯಾ ಅಂತಂದಾಗ ಶನಿ ಪರಮಾತ್ಮ ಹೇಳ್ತಂತೆ, ನಿನ್ನ ಜನ್ಮಕ್ಕೆ ನಾನು ಬಂದ್ಬಿಟ್ಟಿದ್ದೀನಿ, ಸ್ವಲ್ಪನಾದ್ರೂ ಕಷ್ಟ ಕೊಡಬೇಕು ಹಾಗೆ ಅಂತ ಹೇಳ್ತಾನೆ. ಆಗ ಆಂಜನೇಯ ಯೋಚನೆ ಮಾಡ್ತಾನೆ, ಇವನು ಏನು ಹೇಳಿದ್ರು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು, ಆಯ್ತಪ್ಪ ಮುಂದೆ ಒಂದ್ ದಿವಸ ಕಷ್ಟ ಕೊಡು ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನಂತೆ. ಶನಿ ಪರಮಾತ್ಮ ನಮ್ಮನ್ನು ಬಂದು ಕೇಳೋದಿಲ್ಲ, ನಿನಗೆ ಕಷ್ಟ ಕೊಡ್ತೀನಿ ಸುಖ ಕೊಡ್ತೀನಿ ಏನು ಹೇಳೋದಿಲ್ಲ, ಏನು ಕೊಡಬೇಕೋ ಅದನ್ನ ಕೊಟ್ಟು ಹೊರಟೋಗ್ತಾನೆ. ಆದ್ರೆ ದೇವಾನ ದೇವತೆಗಳಿಗೆ ಕಷ್ಟ ಕೊಡಬೇಕಾದ್ರೆ ಕೇಳ್ಬಿಟ್ಟು ಆನಂತರ ಕೊಡ್ತಾ ಇದ್ದಂತೆ. ಯಾತಕ್ಕೆ ಅಂತಂದ್ರೆ ದೇವಾನ ದೇವತೆಗಳು ಏನೇ ಕೆಲಸ ಮಾಡಿದ್ರು ಕೂಡ ಅದನ್ನ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ರು. ಆ ಲೋಕ ಕಲ್ಯಾಣಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಕೇಳ್ಬಿಟ್ಟು ಆನಂತರ ಕಷ್ಟ ಕೊಡ್ತಾ ಇದ್ದಾರೆ.